ನಮಸ್ಕಾರ ಸ್ನೇಹಿತರೆ, Soul of Kannadiga ಚಾನಲ್ಗೆ ಸ್ವಾಗತ. ಇವತ್ತು Darshan ತೂಗುದೀಪ್ ಅವರು ಅಭಿನಯಿಸಿದಂತಹ ಡೆವಿಲ್ ಸಿನಿಮಾ ಕರ್ನಾಟಕದ ಮೂಲೆ ಮೂಲೆ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಮೊದಲನೇ ದಿವಸ 2 ವರ್ಷದ ಹಿಂದೆ ಕಾಟೇರ ಸಿನಿಮಾ ಇದೇ ಡಿಸೆಂಬರಲ್ಲಿ ರಿಲೀಸ್ ಆಗಿತ್ತು, ಸೂಪರ್ ಡೂಪರ್ ಸಿನಿಮಾ. ಈಗ ಬಂದಿರೋದು ಡೆವಿಲ್ ಸಿನಿಮಾ. ಇದರ ಕತೆ, ಚಿತ್ರಕತೆ ಮತ್ತು ನಿರ್ದೇಶನ ಮಾಡಿರುವಂಥದ್ದು ಮಿಲನ ಖ್ಯಾತಿಯ ಪ್ರಕಾಶ್. ಅದ್ರ ಜೊತೆಗೆ ಸಂಭಾಷಣೆ ಮತ್ತು ಮಾಸ್ ಮಾಸ್ ಡೈಲಾಗನ್ನು ಬರೆದಿರುವಂಥದ್ದು ಕಾಂತರಾಜು ಅವರು. ನಾನು ಇವಾಗ ಜಸ್ಟ್ ಸಿನಿಮಾ ಮುಗಿಸ್ಕೊಂಡು ಬಂದೆ, ಚಳಿ ಆಗ್ತಾ ಇದೆ, 3 ಗಂಟೆ ಆಗಿದೆ ಆಲ್ರೆಡಿ. ಸಿನಿಮಾಗೆ ನಾನು ಹೋಗಿದ್ದು 11 ಗಂಟೆಗೆ, ಅಂದರೆ 10:30 ಶೋ 11 ಗಂಟೆ ಸ್ಟಾರ್ಟ್ ಆಯಿತು, ಮುಗಿದಿರೋದು 2:20ಗೆ. So almost 3 hours cinema including interval break. So ನಾನು ಥಿಯೇಟ್ರಿಗೆ ಹೋದಾಗ ಥಿಯೇಟ್ರ್ ಜಲಕ್ ಹೇಗಿತ್ತು ಅಂತ ಒಂದು ಸ್ವಲ್ಪ ನೋಡ್ಕೊಂಡು ಬನ್ನಿ.
ನಾನು ದುಡ್ಡು ಕೊಟ್ಟು ಥಿಯೇಟ್ರಲ್ಲಿ ನೋಡ್ತಾ ಇರುವಂಥ Darshan ಅವರ ಮೂರನೇ ಸಿನಿಮಾ ಇದು. ಫಸ್ಟ್ ತಾರಕ್, ಅದಾದಮೇಲೆ ಕಾಟೇರ, ಅದಾದಮೇಲೆ ಇವಾಗ ಡೆವಿಲ್ಲು. ನೋಡ್ತಾ ಇರ್ಬೋದು ಎಷ್ಟು ಜನ ತುಂಬಿದ್ದಾರೆ ಅಂತೇಳಿ. ಎಲ್ಲರೂ Darshan ಅವ್ರ ಫ್ಯಾನ್ಸೇ ಅಲ್ಲಿರೋದು. ಇದು ರಿಲೀಸ್ ಆಗಿರೋ ಮೊದಲನೇ ದಿನ ನಾವು ಹೋಗ್ತಾ ಇರೋದು ನೈಟ್ 10:30 ಶೋಗೆ. ಎಷ್ಟೊಂದು ಜನ ಇರೋದು ನೋಡಿ, ಎಲ್ಲೆಲ್ಲಿ ಎಲ್ಲ ಕಡೆ ಜನ, ಎಲ್ಲ ಕಡೆ ಬ್ಲಾಕ್ ಆಗಿದೆ. ಪಟಾಕಿ ಅಂತೂ ಸಿಕ್ಕಾಪಟ್ಟೆ ಪಟಾಕಿ ಎಲ್ಲ ಹೊಡೆದ್ರು. ಆಮೇಲೆ Darshan ಅವರಿಗೆ ಡಿ ಬಾಸ್, ಜೈ ಡಿ ಬಾಸ್ ಅಂತ ಕೂಗಿದ್ದು ಕೂಡ ಹೌದು. ಆ ಪಟಾಕಿ ಸೌಂಡಿಗೆ ಮತ್ತೆ ಆ ಸ್ಮೆಲ್, I mean ಹೊಗೆಯಿಂದ ಮೂಗ್ ಮುಚ್ಕೊಂಡು ಓಡಾಡ್ಬೇಕಾಯ್ತು ನಾನಲ್ಲಿ. I mean smell ತಗೊಳಕ್ಕಾಗಿಲ್ಲ, ಅಷ್ಟೊಂದು ಪಟಾಕಿ ಹೊಡೆದ್ರು. ಅದ್ರ ಜೊತೆಗೆ ಕೆಲವೊಂದು ಡಿ ಬಾಸ್ಗಳ ಫ್ಯಾನ್ಗಳು ಅವರು ಟ್ಯಾಟೂ ಹಾಕ್ಸ್ಕೊಂಡು, ಆಮೇಲೆ ಅವ್ರದ್ದೇ ಸ್ಲೋಗನ್ನು ಅದನ್ನೆಲ್ಲ ಕೇಳಿಸ್ತಾ ಇರ್ಬೋದು ವಿಡಿಯೋದಲ್ಲಿ ನಿಮಗೆ. ಅದು ಎಲ್ಲದನ್ನೂ ಮಾಡಿದ್ದಾರೆ. ಎಷ್ಟೊಂದು ರಶ್ ಇತ್ತು ಅಂದ್ರೆ ನಾನು ಟಿಕೆಟ್ ಬುಕ್ ಮಾಡಿ ಸಹಿತ ಒಳಗಡೆ ಹೋಗ್ಬೇಕು ನೂಕು ನುಗ್ಲು, ಅಷ್ಟೊಂದು ಜನ ನೀವು ನೋಡ್ತಾ ಇರ್ಬೋದು ಇಲ್ಲಿ. ಇಲ್ಲೊಬ್ರು ಕ್ರೇಜಿ ಫ್ಯಾನ್ Darshan ಅವ್ರು ನೋಡಿ, ಇಲ್ಲಿ ಡಿ ಬಾಸ್ ಅಂತ ಹೇಳಿ ಎದೆ ಮೇಲೆ ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ. ಅಷ್ಟೊಂದು ಕ್ರೇಜ್ ಅವರಿಗೆ. ಈ ಒಂದು ಚೈನ್ ಮೇಲೆ ಕೂಡ ಡಿ ಅಂತ ಇದೆ, ಅವ್ರ ಹೆಸರಿನ ಬೇರೆ ಇದೆ, ನಾನು ಕೇಳಲಿಲ್ಲ, ಬಟ್ ಅಷ್ಟೊಂದು ಫ್ಯಾನ್ಸು. ಇದು ಪಟಾಕಿ ಹೊಗೆಯಿಂದ ಅಷ್ಟೊಂದು ಸ್ಮೆಲ್ ಬರ್ತಾ ಇತ್ತು, ಬ್ರೀದ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಜನ. ನೈಟ್ ಶೋಗೆ 10:30ಗೆ ಆಕ್ಚುಲಿ ಸ್ಟಾರ್ಟ್ ಆಗಿದ್ದು ಶೋ 10:50, 11 ಗಂಟೆಗೆ ಸ್ಟಾರ್ಟ್ ಆಯ್ತು. ಹೇಗೋ ಏನೋ ಮಾಡಿ ಥಿಯೇಟರ್ ಒಳಗಡೆ ಬಂದೆ. ಫುಲ್ ಟಯರ್ಡ್ ಥಿಯೇಟರ್ ಒಳಗಡೆ ಬರೋ ತನಕ ಅಷ್ಟು ರಶ್ ಇತ್ತು, ಒಳಗಡೆ ನುಗ್ಗಿ ನುಗ್ಗಿ ಬರ್ಬೇಕಾಯ್ತು. ಸ್ಕ್ರೀನ್ ನಾವೇನು ಒಳಗಡೆ ಹೋಗೋಷ್ಟರಲ್ಲಿ ಮೂವಿ ಸ್ಟಾರ್ಟ್ ಆಗ್ಬಿಟ್ಟಿತ್ತು.
ಸಿಕ್ಕಾಪಟ್ಟೆ ಜೋಶಲ್ಲ ಹೆಂಗಿತ್ತು ಅಂತ ಹೇಳಿದರೆ ಒಳ್ಳೆ ಹಬ್ಬ ಥರ ಮಾಡಿದ್ರು. ಡಿ ಬಾಸ್ ಅವ್ರ ಫ್ಯಾನ್ಸ್ಗಳೆಲ್ಲರೂ ಸೇರಿ ಹಬ್ಬ ಥರ ಮಾಡಿದ್ರು.
ಇವಾಗ ಸೀದಾ ಸ್ಟೋರಿಗೆ ಬಂದ್ಬಿಡೋಣ. ಸ್ಟೋರಿನ ನಾನು ಕಂಪ್ಲೀಟಾಗಿ ರಿವೀಲ್ ಮಾಡಲ್ಲ, ಅದೇನಾದ್ರು ಮಾಡಿದರೆ ಮೂವಿ ಸ್ಪಾಯ್ಲರ್ ಅಂತ ಆಗ್ತೀನಿ. ಸೊ ನಾನು ಕಂಪ್ಲೀಟ್ ಸ್ಟೋರಿನ ಹೇಳಲ್ಲ. ಸೊ ಕೆಲವೊಂದು ವಿಷಯನ ಹೇಳ್ತೀನಿ. ಏನಪ್ಪ ಅಂತ ಹೇಳಿದರೆ, ಈ ಒಂದು ಸಿನಿಮಾ ರಾಜಕೀಯದ ಸುತ್ತ ಸುತ್ತ ಇರುತ್ತೆ. ಒಬ್ಬರು CM, ಅವರು ಭ್ರಷ್ಟ ಆಗಿರ್ತಾರೆ, ಅದ್ರ ಜೊತೆಗೆ ಅವರು CM ಪದವಿನ ಕಳ್ಕೊತಾರೆ. ಈ CM ಪದವಿನ ಬೇರೆ ಯಾರಿಗೂ ಕೊಡಬಾರ್ದು ಅಂತ ಅವರಿಗೆ ಇರುತ್ತೆ ಮನಸ್ಸಲ್ಲಿ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಅವ್ರು ತಮ್ಮ ಮಗನ್ನ ಕರ್ಕೊಂಡು ಬಂದು ಇಲ್ಲಿ ವಿನ್ ಮಾಡ್ಸೋಣ, ಮತ್ತೆ CM ಪಟ್ಟನ ತಮ್ಮ ಮಗನಿಗೆ ಕಟ್ಟೋಣ ಅಂತ ಹೇಳಿ ಅವರು ಯೋಚನೆ ಮಾಡ್ತಾರೆ. ಬಟ್ ಅವರ ಮಗ ಡೆವಿಲ್, ಅದು Darshan ಅವರ ಮೊದಲನೇ ಭಾಗ. ಅವರ ಹೆಸರು ಬಂದ್ಬಿಟ್ಟು ಧನುಷ್. ಅವ್ರ ತುಂಬ ಟೆರರ್, ತುಂಬ ವಯಲೆನ್ಸ್ ತೋರಿಸ್ತಾರೆ ಅದರಲ್ಲಿ, ತುಂಬ ಆ್ಯಕ್ಷನ್ ಕೂಡ ಇದೆ ಡೆವಿಲ್ದು. ಅದಾದಮೇಲೆ ಸೇಮ್ ಮತ್ತೊಬ್ಬ Darshan ಇರ್ತಾರೆ, ಅದು ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಂಥ ಮತ್ತೊಬ್ಬ Darshan, ಅವರ ಹೆಸರು ಕೃಷ್ಣ ಅಂತ ಹೇಳಿ. ತುಂಬ ಮೃದು ಸಾಫ್ಟ್ ಸ್ವಭಾವ. ಇದ್ರ ಜೊತೆಗೆ ಕೃಷ್ಣ, ಧನುಷ್ ಮತ್ತೆ CM character ಮಾಡಿದ್ರಲ್ಲ, ಇವರೆಲ್ಲ ಮತ್ತು ಅದ್ರ ಜೊತೆಗೆ ರಾಜಕೀಯದ ಪ್ಲ್ಯಾನ್ ಮಾಡೋದು ಅಚ್ಯುತಣ್ಣ. ಇವರನ್ನ ರಾಜಕೀಯದ ಚಾಣಕ್ಯ ಅಂತ ಇದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದ್ರ ಜೊತೆಗೆ Darshan ಅವರ ಒಂದು ಲವ್ ಸ್ಟೋರಿ ಇದೆ, ಅದ್ರ ಜೊತೆಗೆ ಸ್ವಲ್ಪ ಕಾಮಿಡಿ ಇದೆ, ಸ್ನೇಹ, ಇದೆಲ್ಲ ಒಂದು ಎಮೋಷ್ನಲ್ ಕೂಡ ಇದೆ. ಇದ್ರ ಜೊತೆಗೆ CM ಪಟ್ಟ ತಮಗೂ ಬೇಕು ಅಂತ ಹೇಳಿ ಆಲ್ರೆಡಿ ex-CMನ ತಂಗಿ ಮಕ್ಕಳು ಕೂಡ ಹೊಡೆದಾಟ ಮಾಡ್ತಾ ಇರ್ತಾರೆ. ಸೊ ex-CMನ ತಂಗಿ ಮಕ್ಕಳು ಮತ್ತೆ ಇಬ್ಬರು Darshan, ಒಂದು ಡೆವಿಲ್ಲು ಮತ್ತೊಂದು ಕೃಷ್ಣ, ಇವರಿಬ್ಬರು ಮಧ್ಯೆ ಹೊಡೆದಾಟ ನಡೀತಾ ಇರುತ್ತೆ, ತಮಗೆ ಸೀಟ್ ಬೇಕು, ತಮಗೆ ಸೀಟ್ ಬೇಕು ಅಂತ. ಇದು ಸುತ್ತಲೇ ಸಿನಿಮಾನ ಮಾಡಿದ್ದಾರೆ. ಅದ್ರ ಜೊತೆಗೆ Darshan ಒಂದು ಮುಗ್ಧ Darshan ಅಂತ ಏನು ಹೇಳಿದೆ ಅಲ್ಲ, ಕೃಷ್ಣ, ಅವರಿಗೆ ಒಂದು ಲವ್ ಸ್ಟೋರಿ ಕೂಡ ಇರುತ್ತೆ. ಆ ಲವ್ ಸ್ಟೋರಿ ಇರುವಂಥ ಹುಡುಗಿ ಅಂದರೆ ಅವ್ರ ಹೀರೋಯಿನು, ಇವರಿಬ್ಬರು ಮಧ್ಯೆ ಬರ್ತಾರೆ. ಸೊ ಇಲ್ಲಿ ಮತ್ತೆ ಕ್ಲಾಶ್ ಆಗುತ್ತೆ. ಇವರಿಬ್ಬರಿಗೋಸ್ಕರ ರಾಜಕೀಯನ ಬಿಟ್ಟು ಪರ್ಸನಲ್ ವಿಷಯಕ್ಕೆ ಕೂಡ ಹೊಡೆದಾಟ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ಒಂದು ಸಿನಿಮಾ. ಈ ಸಿನಿಮಾದಲ್ಲಿ ಕೆಲವೊಂದು ಕಡೆ ನಿಮಗೆ ಟರ್ನು, ಟ್ವಿಸ್ಟು ಇದೆಲ್ಲ ನೋಡ್ಲಿಕ್ಕೆ ಸಿಗುತ್ತೆ. ಒಂದು ಇಂಟರ್ವಲಲ್ಲಿ ತುಂಬ ದೊಡ್ಡ ಟ್ವಿಸ್ಟ್ ಇದೆ, ಅದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. BGM ಕೂಡ ಸಖತ್ತಾಗಿ, ಏನು ಸೀಲಿಂಗ್ ಕಿತ್ತು ಹೋಗಬೇಕು ಆ ರೀತಿಲಿ BGM sound ಕೂಡ ಇತ್ತು, ಎಫೆಕ್ಟ್ ಕೂಡ ಇತ್ತು. ಅದ್ರ ಜೊತೆಗೆ ಇನ್ನು ನಿಮಗೆ ಕ್ಲೈಮ್ಯಾಕ್ಸಲ್ಲಿ ಡೆವಿಲ್ ಬದುಕಿರ್ತಾನ ಅಥವಾ ಕೃಷ್ಣ ಬದುಕಿರ್ತಾನ, ಇದೊಂದು ಕನ್ಫ್ಯೂಷನ್ ಕೂಡ ಡೈರೆಕ್ಟರ್ ಇಟ್ಟಿದ್ದಾರೆ. ಸೊ ಸಿನಿಮಾನ ಕಂಪ್ಲೀಟಾಗಿ ನಾನು ಹೇಳಲ್ಲ, ನಿಮಗೆ ನೋಡಬೇಕು ಅನ್ಸಿದ್ರೆ ಥಿಯೇಟರ್ಗೆ ಹೋಗಿ ಮುದ್ದಾಮ ಸಿನಿಮಾನ ನೋಡಿ. ಇನ್ನು ಅಭಿನಯ ಅಂತ ಬಂದಾಗ Darshan ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಒಂದು ಡೆವಿಲ್ ಕ್ಯಾರೆಕ್ಟರ್ ಅಂದರೆ ತುಂಬ ಟೆರರ್ ಆಗಿ ತೋರಿಸ್ಬೇಕು, ಅವ್ರದ್ದು ಬೇಸ್ ವಾಯ್ಸು, ಅದ್ರ ಜೊತೆಗೆ ತುಂಬ ವಯಲೆನ್ಸ್ನ ಕೂಡ ತೋರಿಸಿದ್ದಾರೆ. ನಾನು ಹೇಗಿರ್ತೀನಿ, ಡೆವಿಲ್ ಅಂದರೆ ಹೇಗೆ, ಅದನ್ನು ಕೂಡ ತೋರಿಸಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಕೃಷ್ಣ ತುಂಬ ಸಾಫ್ಟು ಹಾಗೆ ಫನ್ನಿ, ತಾನೊಬ್ಬ ಹೀರೋ ಆಗಬೇಕು ಸಿನಿಮಾದಲ್ಲಿ, ನನ್ನ ಕಟೌಟ್ ನಿಲ್ಲಬೇಕು, ಇದೇ ಅವ್ರ ಆಸೆ. ಸೊ ಇವರ ಒಂದು ಸಾಫ್ಟ್ನೆಸ್ ಕೂಡ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಅದ್ರ ಜೊತೆಗೆ ಅಚ್ಯುತಣ್ಣನ ಬಗ್ಗೆ ಹೇಳಬೇಕಾಗಿದೆ ಇಲ್ಲ. ಅಚ್ಯುತಣ್ಣ ಅಂತೂ ಎಂಥ ವರ್ಸಟೈಲ್ ಆ್ಯಕ್ಟರ್ ಅಂತೇಳಿ ನಿಮ್ಗೆಲ್ರಿಗೂ ಗೊತ್ತಿದೆ, ಎಲ್ಲ ಪಾತ್ರ ನುಂಗ್ ಹಾಕ್ತವ್ರು. ಇನ್ನು ಹೀರೋಯಿನ್ನು ಹೊಸ ಹೀರೋಯಿನ್ ಕರ್ಕೊಂಡಿದ್ದಾರೆ, ಹೆಸರು ಅಂತ ಗೊತ್ತಿಲ್ಲ, ಅವರು ಕೂಡ ಒಳ್ಳೆ ಅಭಿನಯ ಕೊಟ್ಟಿದ್ದಾರೆ. ಇನ್ನು ಕಾಮಿಡಿ ಕಿಲಾಡಿಗಳು ಬಂದಂಥ ಎಷ್ಟೊಂದು ಜನ ಕಾಮಿಡಿ ಆರ್ಟಿಸ್ಟ್ಗಳನ್ನ ಇಲ್ಲಿ ಸಿನಿಮಾದಲ್ಲಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಮೇನ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಗಿಲ್ಲಿದು. ಗಿಲ್ಲಿದ್ದಿರೋದೇ 3 ಸೀನು, ಎರಡರಲ್ಲಿ ಡೈಲಾಗ್ ಇದೆ, ಮತ್ತೊಂದರಲ್ಲಿ ಡೈಲಾಗ್ ಇಲ್ಲ. ಸೊ ಅವ್ರು ಬಂದಿರೋ 3 ಸೀನಲ್ಲೂ ಜನರನ್ನ ನಗಿಸ್ಬಿಟ್ಟೇ ಹೋಗ್ತಾರೆ ಅವರು, ಅಷ್ಟು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದ್ರ ಜೊತೆಗೆ ಮತ್ತೊಬ್ಬರು ಕಾಮಿಡಿ ಕಿಲಾಡಿಗಳಿಂದ ಅವರ ಹೆಸರಿನ ಹುಲಿ ಅಂತ ಬರುತ್ತೆ, ಅವರು Darshan ಅವರ ಸ್ನೇಹಿತರಾಗಿರ್ತಾರೆ. ಸೊ ಇದಿಷ್ಟು ಸಿನಿಮಾದ ಕತೆ ಮತ್ತು ನಟನೆ. ಇನ್ನು ಸಿನಿಮಾದ ಫಸ್ಟ್ ಹಾಫಲ್ಲಿ ನಿಮಗೆ ಸ್ವಲ್ಪ ಕಾಮಿಡಿ ಸಿಗುತ್ತೆ. ಯಾಕಂದರೆ ಫಸ್ಟ್ ಹಾಫಲ್ಲಿ ಕಂಪ್ಲೀಟ್ ಆಗಿರೋದು ಕೃಷ್ಣ ಅನ್ನೋ ಒಂದು ಕ್ಯಾರೆಕ್ಟರ್, ಅದು Darshan ಅವರ ಮೊದಲನೇ ಕ್ಯಾರೆಕ್ಟರ್ ಕೃಷ್ಣ. ಅದರಲ್ಲಿ ಜೊತೆಗೆ ಸ್ವಲ್ಪ ಕಾಮಿಡಿ ಕೂಡ ಇದೆ, ಅವರ ಲವ್ ಸ್ಟೋರಿ ಕೂಡ ಇದೆ. ಅದು ಆದಮೇಲೆ ಇಂಟರ್ವಲ್ ಏನಾಗುತ್ತಲ್ಲ ಸೆಕೆಂಡ್ ಪಾರ್ಟು ಸ್ವಲ್ಪ ಎಲ್ಲೋ ಡ್ರ್ಯಾಗ್ ಆಗಿದೆ ಸಿನಿಮಾ ಅಂತ ಅನಿಸುತ್ತೆ. ಯಾಕಂದರೆ ಡೆವಿಲ್ ಕೂಡ ಎಂಟ್ರಿ ಕೊಡ್ತಾರೆ, ಅದ್ರ ಜೊತೆಗೆ ಅವರ ಹೀರೋಯಿನ್ ಮತ್ತು ಡೆವಿಲ್ಲು ಮತ್ತು ಕೃಷ್ಣ ಇವ್ರು 3 ಜನರ ಮಧ್ಯೆ ಕ್ಲ್ಯಾಶ್ ಆಗುತ್ತೆ. ಇದರಲ್ಲಿ ಸ್ವಲ್ಪ ಡ್ರ್ಯಾಗ್ ಮಾಡಿದ್ದಾರೆ. ಎಲ್ಲೋ ರಾಜಕೀಯದ ಒಂದು ಕತೆ ಇತ್ತಲ್ಲ, ಆ ಸ್ಟೋರಿಯಿಂದ ಡೈವರ್ಟ್ ಆಗಿ ಮತ್ತೊಂದು ಕತೆಗೆ ಹೋಗ್ತದೆ ಅಂತ ಅನಿಸುತ್ತೆ. ಕೊನೆಗೆ ಮತ್ತೆ ಕ್ಲೈಮ್ಯಾಕ್ಸಲ್ಲಿ ಇದೇ ರಾಜಕೀಯಕ್ಕೆ ಬಂದು ಕತೆ ನಿಲ್ಲತ್ತೆ. ಇನ್ನು ಸಾಂಗ್ಸ್ ಅಂತ ಬಂದಾಗ ಕೆಲವೊಂದು ಸಿನಿಮಾಗಳಲ್ಲಿ ಹೀರೋಗೆ ಅಂತಲೇ ಎಕ್ಸ್ಟ್ರಾ ಒಂದು ಏನು ಇಂಟ್ರೊಡಕ್ಷನ್ ಇಟ್ಟಿರ್ತಾರೆ. ಬಟ್ ಈ ಸಿನಿಮಾದಲ್ಲಿ ಆ ಥರ ಯಾವುದೇ ರೀತಿಯಾದ ಇಂಟ್ರೊಡಕ್ಷನ್ನು, ಗ್ರ್ಯಾಂಡ್ ಇಂಟ್ರೊಡಕ್ಷನ್ ಎಲ್ಲ ಇಲ್ಲ. ಸಿನಿಮಾ ಏನು ಹೀರೋದು ಎಂಟ್ರಿ ಇದೆಯಲ್ಲ, ಅದು ಸಾಂಗಿಂದ ಸ್ಟಾರ್ಟ್ ಆಗುತ್ತೆ. ಆ ಸಾಂಗ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಇದ್ರೆ ನೆಮ್ಮದಿಯಾಗಿರಬೇಕು. ಈ ಸಾಂಗಿಂದ Darshan ಅವರ ಎಂಟ್ರಿ ಆಗುತ್ತೆ. ಅದಾದಮೇಲೆ ಪ್ರತಿಯೊಂದು ಕ್ಯಾರೆಕ್ಟರ್ ಎಂಟ್ರಿಗೂ ಕೂಡ ಡೈರೆಕ್ಟರು ಅವರವರ ಕ್ಯಾರೆಕ್ಟರ್ನ ವಿಮರ್ಶೆ ಕೊಟ್ಟಿದ್ದಾರೆ, ಕ್ಯಾರೆಕ್ಟರ್ನ ಕರೆಕ್ಟಾಗಿ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ, ಕ್ಯಾರೆಕ್ಟರ್ನ ಬ್ಯಾಕ್ಗ್ರೌಂಡ್ ಏನು, ಅವರು ಈ ಸಿನಿಮಾದಲ್ಲಿ ಮಾಡೋವಂಥದ್ದೇನು, ಅವ್ರ ಕ್ಯಾರೆಕ್ಟರ್ ಹೇಗಿರುತ್ತೆ, ಆ ಪೋರ್ಟ್ರೇನ ಕರೆಕ್ಟಾಗಿ ಫಸ್ಟ್ ಹಾಫಲ್ಲಿ ನಮಗೆಲ್ಲರನ್ನು ಏನು ಇಂಟ್ರೊಡ್ಯೂಸ್ ಮಾಡಿಸಿ ಕೊಡ್ತಾರೆ ಡೈರೆಕ್ಟರ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಸಿನಿಮಾನ ಕಂಪ್ಲೀಟ್ ಪ್ಯಾಕೇಜಲ್ಲಿ ನಾವು ನೋಡೋದಾದರೆ ಸಿನಿಮಾದಲ್ಲಿ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ನ ನೀಟ್ ಆ್ಯಂಡ್ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಅದ್ರ ಜೊತೆಗೆ ಕಾಮಿಡಿ ಇದೆ, ಅದ್ರ ಜೊತೆಗೆ ನಿಮಗೆ ಎಮೋಷನ್ ಇದೆ, ಅದ್ರ ಜೊತೆಗೆ ಫೈಟ್ ಆ್ಯಂಡ್ ಆ್ಯಕ್ಷನ್ ಇದೆ, ವಯೋಲೆನ್ಸ್ ಇದೆ, ಸ್ವಲ್ಪ ಟೆರರ್ ಲುಕ್ ಇದೆ, BGM ಚೆನ್ನಾಗಿದೆ, ಓವರ್ ಆಲ್ ಸ್ಟೋರಿ ಎವರೇಜ್ ಆಗಿದೆ, ಚೆನ್ನಾಗಿದೆ. ಒನ್ ಟೈಮ್ ಅಂತೂ ಕಂಪ್ಲೀಟಾಗಿ ನೋಡ್ಬೋದು. ಇದ್ರ ಜೊತೆಗೆ 2 ವರ್ಷ ಆದಮೇಲೆ Darshan ತೂಗುದೀಪ್ ಅವರು ತೆರೆ ಮೇಲೆ ಬರ್ತಾ ಇರೋದು. ಈ ಸಿನಿಮಾ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ, ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿ ಅಂತಾನು, ಅಥವಾ ಸಿನಿಮಾ ಚೆನ್ನಾಗಿಲ್ಲ ಹೋಗಬೇಡಿ, ದುಡ್ಡು ಕೊಟ್ಟು ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ ಅಂತ ನಾನು ಹೇಳಲ್ಲ. ನಿಮ್ಮ ದುಡ್ಡು ನಿಮ್ಮ ಇಷ್ಟ. ನಾನು ಕೂಡ ಯಾವುದು ಮಲ್ಟಿಪ್ಲೆಕ್ಸಲ್ಲಿ ಹೋಗಿ ಕಾಸ್ಟ್ಲಿ ಟಿಕೆಟ್ನ ಪರ್ಚೇಸ್ ಮಾಡಿ ಅಥವಾ ಎಕ್ಸ್ಪೆನ್ಸಿವ್ ಪಾಪ್ಕಾರ್ನ್ ಜೊತೆ ಈ ಸಿನಿಮಾನ ನೋಡಿಲ್ಲ. 200 ರುಪೀಸ್ ಟಿಕೆಟು, ಒಂದು 30 ರುಪೀಸ್ ಟ್ಯಾಕ್ಸ್ ಬುಕ್ ಮೈ ಶೋದಲ್ಲಿ, ಅದ್ರ ಜೊತೆಗೆ 100 rupees popcorn. So almost all 300 330 ರುಪೀಸ್ಗೆ ನಾನು ಈ ಒಂದು ಮೂವಿನ ನೋಡಿದೆ. 3 ಅವರ್ಸು ಒಳ್ಳೆ ಎಂಜಾಯ್ಮೆಂಟ್ ಸಿಕ್ತು. I mean ನಾವು ಒಬ್ಬನೇ ಹೋಗಿದ್ದು. ಸೊ 3 ತಾಸಿಗೆ ನನಗೇನು ಮೋಸ ಅಂತ ಅನಿಸಿಲ್ಲ ದುಡ್ಡು. ಜೊತೆಗೆ ಒನ್ ಟೈಮ್ ಅಂತೂ ಕಂಪ್ಲೀಟಾಗಿ ವಾಚೇಬಲ್ಲು, ಚೆನ್ನಾಗಿ ನೋಡ್ಬೋದು ಸಿನಿಮಾನ.
ನಿಮ್ಮ ದುಡ್ಡು ನಿಮ್ಮ ಇಷ್ಟ, ನಿಮ್ಗೆ ಹೋಗಬೇಕು ಅನಿಸಿದ್ರೆ ನಿಜವಾಗ್ಲೂ ಹೋಗಿ. ಅದ್ರ ಜೊತೆಗೆ ನಿಮ್ಮ ಬಜೆಟಲ್ಲಿ ಯಾವ ಥಿಯೇಟ್ರ್ ಸಿಗುತ್ತೋ, 200 ರುಪೀಸೋ 250 ರುಪೀಸೋ ಆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಒಂದು ವೇಳೆ ನಿಮಗೆ ಸಿನಿಮಾ ಇಷ್ಟ ಆಯಿತು ಅಂದರೆ ತುಂಬಾ ಒಳ್ಳೆಯದು. ಸಿನಿಮಾ ಇಷ್ಟ ಆಗಿಲ್ಲ, ನಿಮಗೆ ಡಿಸಪಾಯಿಂಟ್ ಆಯಿತು, ನೀವು ಅಂದ್ಕೊಂಡಿದ್ದ ರೇಂಜಿಗೆ ಸಿನಿಮಾ ಇಲ್ಲ ಅಂತ ಹೇಳಿದರೆ ಹೋಗಲಿ ಬಿಡಿ, ಕೊಟ್ಟಿರೋದೇ ಒಂದು 200 ರೂಪಾಯಿ ಟಿಕೆಟಿಗೆ ಅಂತೇಳಿ ಸುಮ್ಮನಾದರೆ ಆಯಿತು. ನನ್ನ ಹಾನೆಸ್ಟ್ ರಿವ್ಯೂನ ಈ ಒಂದು ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ನೀವು ಒಂದು ವೇಳೆ ಆಲ್ರೆಡಿ ಸಿನಿಮಾ ನೋಡಿದರೆ ಇದಕ್ಕೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಕಮೆಂಟ್ ಹಾಕಿ ತಿಳಿಸಿ ನಿಮಗೆ ಸಿನಿಮಾ ಹೇಗೆ ಇಷ್ಟ ಆಯಿತು ಅಂತ. ಹಾಗೆ ನನಗೆ ಒಂದು ಟೈಮಿಗೆ ನೋಡ್ಬೋದಿತ್ತು, ನನಗೆ ಇಷ್ಟನೂ ಆಯಿತು, ನೋಡಿಕೊಂಡೆ, ಮನೆಗೆ ಬಂದೆ, ಆ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಈ ಡೆವಿಲ್ ಸಿನಿಮಾದ ಕಂಪ್ಲೀಟ್ ರಿವ್ಯೂ ನಾನು ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಮತ್ತೊಂದೇನಪ್ಪ ಅಂತ ಹೇಳಿದರೆ, ಈ ಸಿನಿಮಾ ಬರೀ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾತ್ರ ಇರೋದು, ಕರ್ನಾಟಕದಲ್ಲಿ ಮಾತ್ರ ಬಿಡುಗಡೆ ಆಗಿರೋದು, ಮತ್ತು ಯಾವುದೇ ಲ್ಯಾಂಗ್ವೇಜಲ್ಲಿ ಕೂಡ ಬಿಟ್ಟಿಲ್ಲ. ಇದು ಪ್ಯಾನ್ ಇಂಡಿಯಾ ಮೂವಿ ಅಲ್ಲ. ಜೊತೆಗೆ ಈ ಒಂದು ಮೂವಿ ಏನು OTT streaming partner ಇರ್ತದಲ್ಲ, ಅದು ಇನ್ನೂ ಯಾವುದು ಅಂತ ಡಿಸೈಡ್ ಆಗಿಲ್ಲ. ZEE5ಗೆ ಕೊಡ್ಬೋದು ಅಂತ ಒಂದು ಸುದ್ದಿ ಇದೆ. ಸೊ OTTಗೆ ಬರೋಕ್ಕೆ ಕೂಡ ತುಂಬ ಲೇಟ್ ಆಗುತ್ತೆ. ಡೆವಿಲ್ ಸಿನಿಮಾ ನಿಮ್ಗೆ ನೋಡಬೇಕು ಅನ್ಸಿದ್ರೆ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ. ನಿಮ್ಗೆ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ಹೇಳಿ, ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಇನ್ನು ಮುಂದಿನ ವಾರದಲ್ಲಿ ಇನ್ನೂ ಎರಡು ದೊಡ್ಡ ಕನ್ನಡ ಸಿನಿಮಾಗಳು ಥಿಯೇಟ್ರಿಗೆ ಲಗ್ಗೆ ಹಾಕ್ತಾ ಇದೆ. ಯಾವುದಪ್ಪ ಅಂತ ಹೇಳಿದ್ರೆ ಒಂದು 45 ಮತ್ತೊಂದು ಮಾರ್ಕ್. ಆ ಒಂದು ಸಿನಿಮಾದ ರಿವ್ಯೂದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಕ್ಷೇಮವಾಗಿರಿ. ಜೈ ಕನ್ನಡ.